ಅಲ್ಲಿ ನಮ್ಮ ರಾಷ್ಟ್ರಧ್ವಜ ಹೇಗೆ ಇದರ ಇತಿಹಾಸ ಬಂತು ಅನ್ನೋದನ್ನು ಸ್ವಲ್ಪ ನಾವು ಇದರಲ್ಲಿ ಕೊಟ್ಟಿದ್ದೀವಿ. ಹಾ ನೋಡಿ, ಮೊದಲನೇದು ಏನಪ್ಪಾ ಅಂದ್ರೆ ಮಾತಾಡಂಗಿಲ್ಲ, ಯಾರು ಮಾತಾಡಿದ್ರೆ ನಾ ಸೀದಾ ಯಾದಗಿರಿ ಹಿಡ್ಕೊಂಡು ಹೋಗ್ತೀನಿ ನೋಡೋಣ. ಹಾ ಮೊದಲನೇದು ಏನಪ್ಪಾ ಅಂದ್ರೆ ನೋಡಿ, ನಿಮ್ಮಂತ ವಿದ್ಯಾರ್ಥಿಗಳ ರಾಷ್ಟ್ರಧ್ವಜವನ್ನು ಏನಪ್ಪಾ ಅಂದ್ರೆ ಮೊದಲು ನಮ್ಗೆ ಏನಪ್ಪಾ ಅಂದ್ರೆ ಸ್ವಾತಂತ್ರ್ಯದಕ್ಕಿಂತ ಮುಂಚೆ ಇದೇ ನಮ್ಮ ಆಂಧ್ರ ಪ್ರದೇಶದ ಮಹಾರಾಷ್ಟ್ರದ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಉನ್ನತವಾದ ಶಿಕ್ಷಣಕ್ಕೆ ಹೋಗ್ತಿರ್ತಾರೆ. ಮುಂದೆ ಒಬ್ರು ಹಿರಿಯರು ಕೇಳ್ತಾರೆ, ಅಲ್ಲಿ ಹಿಂದೋಗ್ತೀರಿ ನಾವು, ಹಾ ಹಿಂದೋಗ್ರಿ, ಅಲ್ಲಿ ಮುಂದೆ. ಹಾ ಎಲ್ಲ ಅಲ್ಲಿ ಈ ಒಂದು ರಾಷ್ಟ್ರಧ್ವಜ ಅಂತ ಹೇಳಿ ನಮ್ಗೆ ಭಾರತ ದೇಶದ ಕೊಡ್ತಾರೆ. ಯಾರು ಕೊಡ್ತಾರೆ? ಈ ವಿದ್ಯಾರ್ಥಿಗಳು, ನಿಮ್ಮಂತ ವಿದ್ಯಾರ್ಥಿಗಳು ಉನ್ನತವಾದ ಶಿಕ್ಷಣಕ್ಕೆ ಹೋಗುವಾಗ ನೋಡಿ, ಈ ಒಂದು ಧ್ವಜ ಏನಪ್ಪಾ ಅಂದ್ರೆ ನಮಗೆ ಮೊದಲನೇ ಧ್ವಜ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ಆರರಲ್ಲಿ ಹಸಿರು, ಹಳದಿ, ಕೇಸರಿ, ಇದು ಒಂದೇ ಮಾತ್ರ ಅಂತ ಹೇಳಿ ದೇವರ ನಾಗರಿಪಿಯಲ್ಲಿ ಬರೆದಿದ್ದಾರೆ. ಇಲ್ಲಿ ಎಂಟು ಕಮಲದ ಮಗ್ಗುಗಳಿರ್ತವೆ, ಸೂರ್ಯ ಮತ್ತು ಚಂದ್ರ ಇರ್ತವೆ. ಅದಾದ ಮೇಲೆ ಭಾರತ ದೇಶದ ಆರ್ಥಿಕ ಮತ್ತು ಸಾಮಾಜಿಕದ ಪ್ರತಿನಿಧಿಯಾಗಿರ್ತಕ್ಕಂಥ ಮೇಡಮ್ ಕಾಮಾ ಅವರು ಕೂಡ ಅಮೆರಿಕಕ್ಕೆ ಹೋಗಿ ಅಲ್ಲಿ ಏನಪ್ಪಾ ಅಂದ್ರೆ ಪ್ರಸ್ತಾವನೆ ಅಂದ್ರೆ ಒಂದು ಉಪನ್ಯಾಸವನ್ನು ಮಂಡನೆ ಮಾಡಬೇಕಾಗಿರ್ತದೆ. ಅಲ್ಲಿ ಕೂಡ ಆ ಮೇಡಮ್ ಕಾಮಾ ಅವರು ಹತ್ತೊಂಬತ್ ನೂರ ಏಳರಲ್ಲಿ ನೋಡಿ, ಇದೇನಪ್ಪಾ ಅಂದ್ರೆ ಸ್ವಲ್ಪ ಹಿಂಗ್ ಮಾಡ್ತಾರೆ, ಹಿಂಗೆ ಅವ್ರಿಗೆ ಕಾಣಿಸ್ತದೆ. ಹಾ, ಎಸ್, ಕರೆಕ್ಟ್ ಆಗಿದೆ. ಹಾ, ಎರಡನೇ ಧ್ವಜ ಇಲ್ಲಿ ನೋಡಿ ಕೆಳಗಿದೆ. ಇಲ್ಲಿ ಕೂಡ ಏನಪ್ಪಾ ಮೊಗ್ಗು, ಸಣ್ಣ ಮೊಗ್ಗುಗಳಿವೆ, ಇಲ್ಲಿ ಮೊಗ್ಗುಗಳು ಹರಡ್ತಾ ಇದಾವೆ. ಕಮಲದ ಎಂಟು ಮೊಗ್ಗುಗಳು ಹರಡ್ತವೆ. ಒಂದೇ ಮಾತ್ರ ಏನಪ್ಪಾ ಅಂದ್ರೆ ಹಿಂದಿ ಇದ್ರೊಳಗಿದೆ. ಸೂರ್ಯ ಮತ್ತು ಚಂದ್ರ ಏನಪ್ಪಾ ಅಂದ್ರೆ ಇಲ್ಲಿ ಇಲ್ಲಿ ಬರೀ ಸ್ವಲ್ಪ ಸಣ್ಣ ಸೂರ್ಯ ಚಂದ್ರ ಇದೆ ಇಲ್ಲಿ. ಇದು ಗಾಂಧೀಜಿಯವರು ಏನಪ್ಪಾ ಅಂದ್ರೆ ಇದಕ್ಕೇನಪ್ಪಾ ಅಂದ್ರೆ ಒಂದು ಕಾಲೇಜಿನ ಪ್ರಿನ್ಸಿಪಾಲ್ ಪಿಂಗಳಿ ವೆಂಕಯ್ಯನವರು ಏನಪ್ಪಾ ಅಂದ್ರೆ ಡಿಸೈನರ್ ಇರ್ತಾರೆ. ಅವ್ರೇನಪ್ಪಾ ಅಂದ್ರೆ ಈ ಒಂದು ಧ್ವಜವನ್ನು ಏನಪ್ಪಾ ಅಂದ್ರೆ ಗಾಂಧೀಜಿಯವರ ಆ, ಸ್ವಾತಂತ್ರ್ಯದ ಕೊಟ್ಟ ನಂತರ ಅಲ್ಲಿ ಏನಾಗ್ತದೆ, ಈ ಧ್ವಜ ಈ ಕಡೆಯಿಂದ ನೋಡಿದ್ರೆ ಸೀದಾ ಆಗ್ತದೆ, ಆ ಕಡೆಯಿಂದ ನೋಡಿದ್ರೆ ಉಲ್ಟಾ ಆಗ್ತದೆ. ಏನ್ ಉಲ್ಟಾ ಆಗ್ತದೆ? ಚರಕ ಉಲ್ಟಾ ಕಾಣ್ತದೆ. ಅದ್ರ ಸಲುವಾಗಿ ಗಾಂಧೀಜಿಯವರೇ ಇದರಲ್ಲಿ ಕೂಡ ಏನಾದ್ರೂ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಅಂತ ಹೇಳಿ ಬಹಳಷ್ಟು ಜನ ರಿಕ್ವೆಸ್ಟ್ ಮಾಡ್ತಾರೆ. ಅದಾದ ಮೇಲೆ ಕೆಲವೊಂದು ಸ್ವಾತಂತ್ರ್ಯ ಹೋರಾಟಗಾರರು, ವಿದ್ಯಾರ್ಥಿಗಳು, ಅನೇಕ ಹಿರಿಯರು ಹೇಳ್ತಾರೆ, ಸ್ವಾತಂತ್ರ್ಯ ಬ್ರಿಟಿಷರು ಅಷ್ಟು ನಮಗೆ ಸರಳ ಬಿಟ್ಟು ಕೊಡಲ್ಲ ಸರ್, ನಾವು ರಕ್ತ ಕೊಡ್ಬೇಕಾಗ್ತದೆ, ಪ್ರಾಣ ಕೊಡ್ಬೇಕಾಗ್ತದೆ, ತ್ಯಾಗವನ್ನು ಮಾಡ್ಬೇಕಾಗ್ತದೆ ಅಂತ ಹೇಳಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಇಡೀ ಧ್ವಜ ಏನಪ್ಪಾ ಅಂದ್ರೆ ಕೇಸರಿಯಾಗಿರಲಿ, ಮೇಲ್ಗಡೆ ಏನಪ್ಪಾ ಅಂದ್ರೆ ಚರಕವಾಗಿರಲಿ ಅಂತ ಹೇಳಿ ಇಟ್ಕೊಳ್ತಾರೆ. ಅದಾದ ಮೇಲೆ ಮತ್ತೆ ಎಲ್ಲ ಮುತ್ಸದ್ದಿಗಳು, ಹಿರಿಯರು ಎಲ್ಲರೂ ಕುಂತು ಚಿಂತನೆ ಮಾಡ್ತಾರೆ. ಚಿಂತನೆ ಮಾಡಿ ಮತ್ತೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಮತ್ತೇನಪ್ಪಾ ಅಂದ್ರೆ ಕಾಂಗ್ರೆಸ್ಸಿನ ಅಧಿವೇಶನದಲ್ಲಿ ಮತ್ತೇನಪ್ಪಾ ಅಂದ್ರೆ ಕೇಸರಿ, ಬಿಳಿ, ಹಸಿರು ಮಧ್ಯದಲ್ಲಿ ಚರಕವನ್ನಿಟ್ಟು ಈ ಧ್ವಜ ನಮ್ಮದಾಗ್ಲಿ ಅಂತ ಹೇಳಿ ಎಲ್ಲರೂ ಒಂದು ಸಮ್ಮುಖದಲ್ಲಿ ಒಪ್ಕೊಳ್ತಾರೆ. ಆದ್ರೆ ಮತ್ತೆ ಇದಕ್ಕೇನಂತಂದ್ರೆ ಸರ್ ಚರಕ ಹೀಗೆ ಆದ್ರೆ ಚರಕ ಉಲ್ಟ ಸೀದಾ ಇರ್ತದೆ, ಆ ಕಡೆ ನೋಡಿದ್ರೆ ಉಲ್ಟಾ ಕಾಣ್ತದೆ, ಹೇಗ್ ಮಾಡೋದು ಅಂತ ಹೇಳಿ ಇದಕ್ಕೆ ಏಳು ಜನರ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಏಳು ಜನರ ಸಮಿತಿಯಲ್ಲಿ ಈ ಭಾರತ ಸೇವಾದಳದ ಸಂಸ್ಥಾಪಕ ಅಂಗೀಕಾರವನ್ನು ಮಾಡಿಕೊಳ್ಳುತ್ತಾರೆ. ಅಂದಿನಿಂದ ಹಿಡಿದು ಇಲ್ಲಿವರೆಗೆ ನಾವೇನಪ್ಪಾ ಅಂದ್ರೆ ಆ ರಾಷ್ಟ್ರ ಧ್ವಜವನ್ನು ನಮ್ಮ ರಾಷ್ಟ್ರೀಯ ಹಬ್ಬಗಳಲ್ಲಿ ನಾವು ಹಾರಿಸ್ತಾ ಇದ್ದೀವಿ. ಸರಿನಾ?
ಇದರ ಒಂದು ನಡೆದು ಬಂದ ದಾರಿ, ನಮ್ಮ ರಾಷ್ಟ್ರಧ್ವಜ ಹೇಗೆ ನಡೆದು ಬಂತು ಅನ್ನೋದನ್ನು ಕೂಡ ನಾವು ಇದು ನೋಡಿದ್ವಿ. ಓಕೆ, ಬ್ಯಾನರ್ ಬಂತು. ಹಳೆ ಹಳೆ ಏನಂದ್ರೆ ಹಸಿರಿಗೆ ಹಸಿರಿಗೆ ಬಣ್ಣದ ದಾರ, ಆಮೇಲೆ ಏನಪ್ಪಾ ಅಂದ್ರೆ ಆಯಾಕಾರದ ಬಣ್ಣದ ದಾರದಿಂದ ಹೊಲಿದಿರಬೇಕು ಅಂತ ಹೇಳ್ತಾರೆ. ಮತ್ತು ನಾಲ್ಕು ಕಡೆ ಏನಪ್ಪಾ ಅಂದ್ರೆ ಆಯಾ ಬಣ್ಣದ ಟ್ರಯಾಂಗಲ್ ಆಗಿ ಏನಪ್ಪಾ ಅಂದ್ರೆ ರಾಷ್ಟ್ರಧ್ವಜವನ್ನು ಭದ್ರತೆಯಾಗಿ ಹೊಲಿದಿರಬೇಕು. ಐದನೇದು ಏನ್ ಹೇಳ್ತಾನೆ, ಇದಕ್ಕೇನಪ್ಪಾ ಅಂದ್ರೆ ಯಾವ ಸಂಸ್ಥೆ ತಯಾರು ಮಾಡಿದೆ, ಇದರ ಬೆಲೆ ಎಷ್ಟಿದೆ, ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಸೀಲ್ ಇದೆಯಾ ಇಲ್ಲ ಅಂತ ನೋಡಕ್ಕೆ ಏನಪ್ಪಾ ಅಂದ್ರೆ ಇದನ್ನು ಐದು ಲಕ್ಷಣಗಳನ್ನು ನೋಡ್ತಾ ಇದೀವಿ. ಸರಿನಾ? ಯಾರನ್ನೊಂದು ಇಬ್ರು ಹುಡುಗಿಯರು ಬರ್ರಿ ಕಡೆ, ಯಾರು ಬರ್ರಿ ಬರ್ರಿ. ಹಾ, ಇದು ಅಧಿಕೃತವಾದ ರಾಷ್ಟ್ರಧ್ವಜ ಅಂದ್ರೆ ಸರ್ಟಿಫೈಡ್ ಫ್ಲಾಗ್ ಅಂತ ಹೇಳ್ತೀವಿ ನಾವು. ನೋಡಿ, ಕೇಸರಿ, ಬಿಳಿ, ಹಸಿರು ಮತ್ತು ನೀಲಿ ಬಣ್ಣ, ಮೂರು ಬಣ್ಣ ಚೆನ್ನಾಗಿ ಒಂದೇ ಕಾಣ್ತಾ ಕಾಣ್ತಾವಲ್ಲ, ಯಾವ್ದು ಕಡಿಮೆ ಇಲ್ಲ ಯಾವ್ದು ಜಾಸ್ತಿ ಇಲ್ಲ ಅಂತ ಹೇಳಿ. ಡಾರ್ಕ್ನೆಸ್ ಮತ್ತು ಲೈಟ್ನೆಸ್ ಯಾವಿಲ್ಲ. ಮತ್ತೆ ಆಮೇಲೆ ಇಲ್ಲಿ ನೋಡಿ, ಕೇಸರಿಗೆ ಇಲ್ಲಿ ಟ್ರಯಾಂಗಲ್ ಆಗಿ ಹೊಲ್ದಿದ್ದಾರೆ, ಇಲ್ಲಿ ಹೊಲ್ದಿದ್ದಾರೆ, ಇಲ್ಲಿ ಹೊಲ್ದಿದ್ದಾರೆ, ಇಲ್ಲಿ ಕೆಳಗಡೆ ಹೊಲ್ದಿದ್ದಾರೆ, ಇಲ್ಲಿ ಹೊಲ್ದಿದ್ದಾರೆ. ಸರಿನಾ? ಹಾ, ನಾಲ್ಕು ಕಡೆ ಭದ್ರತೆಯಿಂದ ಹೊಲ್ದಿದ್ದಾರೆ. ಇದು ಎರಡು ಅನುಪಾತ ಮೂರರಲ್ಲಿದೆ. ಎರಡು ಅನುಪಾತ ಮೂರಲ್ಲಿ ಅಂತಂದ್ರೆ ನೋಡಿ, ಉದ್ದ ಉದ್ದ ಎರಡು ಫೀಟ್ ಇದ್ರೆ ಅಗಲ ಹೆಂಗಂತೀರಲ್ಲ ಅಗಲ, ಹಾ ಅಗಲ ಏನಾಗ್ಬೇಕು, ಮೂರ್ ಫೀಟ್ ಆಗ್ಬೇಕು. ಹಿಂಗ್ ಎರಡು ಇದ್ರೆ ಅದು ಮೂರು, ಎರಡು ಅನುಪಾತ ಮೂರರಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅದಾದ್ಮೇಲೆ ಸರ್ಕಾರ ಇದಕ್ಕೇನಪ್ಪಾ ಅಂದ್ರೆ ಮಾನ್ಯತೆ ಪಡೆದಿದೆ ಇಲ್ಲ ಇದನ್ನಂತ ನೋಡಿ, ಇಲ್ಲಿ I S I mark ಇದೆ, ಕಾಣಿಸ್ತಿದೆ ಎಲ್ಲರಿಗೆ? ಹಾ, ಇದು I S I mark. ಇದು ಸೀದಾ ಆಗುತ್ತೆ, ಸರಳವಾಗಿ ಸರಳವಾಗಿರ್ಬೇಕು ಮತ್ತು ಅದನ್ನು ಭದ್ರತೆಯಾಗಿರ್ತದೆ. ನೋಡಿ, ಇದೇನಂದ್ರೆ ಒಂದೇ ಗಂಟೆ ಹಾಕಿ ಸಾಕು. ಸರಿನಾ? ಇದು ಹಿಂಗೆ ಹಾಕಿದೆ. ಇದನ್ನೇನಪ್ಪಾ ಅಂದ್ರೆ ನಾವು ಇದು ಚಿನಿಗೆ ಹಾಕ್ತೀವಿ. ಏನ್ ಮಾಡ್ತೀವಿ? ಚಿನಿಗೆ ಹಾಕ್ತೀವಿ. ಸರಿನಾ? ಇದು ಹಿಂಗ. ಅದಾದ್ಮೇಲೆ ಈಗ ಕೆಳಗಡೆ ಅಂದ್ರೆ ಎಂಟಾಕಾರದ ಗಂಟು ಅಂತ ಹೇಳ್ತಾರೆ ಸರಳವಾಗಿ. ಇದನ್ನೇನಪ್ಪ ಅಂದ್ರೆ ಈ ಕೆಳಗಡೆಯಿಂದ ತಗೊಳ್ರಿ, ಇದು ಬಲಕ್ಕಾದ್ರೂ ತಗೊಳ್ರಿ, ಎಡಕ್ಕಾದ್ರೂ ತಗೊಳ್ರಿ, ಯಾವ್ದಾದ್ರು ತಗೊಂಡ್ ನಡೀತದೆ. ಬಲಕ್ ತಗೊಂಡು ಬಲಗೈ ಇರ್ತದೆ, ಬಲಗೈ ಕೈ ಹಿಡಿದು ಹಿಡಿಬೇಕಾ, ಇದು ಸರಳತೆ ಮಾಡಿ ಹಿಂಗ್ ಇದ್ರೊಳಗೆ ಹಾಕ್ಬೇಕಾ. ಎಂಟಾಕಾರ ಗಂಟು ಕಾಣಿಸ್ತಾ ಇದೆಯಾ? ಇದು ಹಿಡಿದು ಹಿಂಗ್ ಜಗ್ಗಿ ಬಿಟ್ರೆ ಸಾಕು. ಸರಿನಾ? ಈ ಗಂಟಿನ ಮ್ಯಾಗ ಬೀಳಲ್ಲ, ಈ ದಾರದ ಮ್ಯಾಗೆ ಒಜ್ಜಿ ಬೀಳ್ತದೆ. ಇದೇನಪ್ಪ ಅಂದ್ರೆ ಹಿಡಿದು ಟೈಟ್ ಮಾಡ್ಬೇಕು.